Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಕಾರ್ತೀಕ ಮಾಸದ ಮೂರನೇ ವಾರ ಇದೇ ಶುಕ್ರವಾರ. ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಶುಕ್ರವಾರ ಅಂದರೆ ಲಕ್ಷ್ಮೀದೇವಿಯ ವಾರ ಅಂತ ಹೇಳ್ತೀವಿ. ತುಂಬ ಶಕ್ತಿ ಹೊಂದಿರುವಂಥದ್ದು, ತಾಯಿ ನಮ್ಮ ಮನೆಯ ಒಳಗಡೆ ಪ್ರವೇಶ ಆಗುವಂಥ ದಿನ. ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಗುರುವಾರ ಶುಕ್ರವಾರ ಅಂತ ನಾವು ಪೂಜೆ ಮಾಡೇ ಮಾಡ್ತೀವಿ. ಪ್ರತಿನಿತ್ಯ ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನುವಂಥವರು ಪೂಜೆ ಪರಿಹಾರ ಮಾಡಿಕೊಂಡಾದಮೇಲೆ ತಪ್ಪದೆ ಈ ರೀತಿಯ ಸಣ್ಣ ಪುಟ್ಟ ರೆಮಿಡಿಗಳು ಅನ್ನೋದು ಇರುತ್ತೆ. ಇದನ್ನು ಮಾಡಿಕೊಂಡಾಗ ನಮಗೆ ಯಾರು ನಮ್ಮಿಂದ ದೂರ ಆಗಿರ್ತಾರೆ, ನಾವು ಇಷ್ಟಪಡುವಂಥವರು ಮಾತುಕತೆಯಿಂದ ದೂರ ಆಗಿರ್ತಾರೆ, ಅಥವಾ ನಮಗೆ ಯಾರಾದರೂ ಕಷ್ಟ ಕೊಡ್ತಾ ಇರ್ತಾರೆ, ದುಡ್ಡು ಕಾಸಿಗೆ ಸಮಸ್ಯೆ ಆಗಿದೆ, ಮನೆಯಲ್ಲಿ ಗಂಡ ಹೆಂಡ್ತಿ ಸರಿಯಾಗಿ ಮಾತಾಡ್ತಾ ಇರೋದಿಲ್ಲ, ಅಥವಾ ಮಕ್ಕಳೇ ಸರಿಯಾಗಿ ಮಾತಾಡ್ತಾ ಇರೋದಿಲ್ಲ, ನಮ್ಮ ಮಾತನ್ನು ಕೇಳ್ತಾ ಇರೋದಿಲ್ಲ, ಮನೆಯಲ್ಲಿ ಪ್ರತಿನಿತ್ಯ ನೆಮ್ಮದಿ ಅನ್ನೋದು ಇಲ್ಲ, ಈ ಥರ ಹೇಳ್ಕೊಳ್ತಾ ಹೋದಾಗ ಜಾಸ್ತಿನೇ ಇರುತ್ತೆ ಸ್ನೇಹಿತರೆ. ಹೆಣ್ಮಕ್ಳು ಯಾಕಪ್ಪ ನಮಗೆ ಈ ಲೈಫು ಚೆನ್ನಾಗಿರುವ ಜೀವನ ಕೊಡು ತಂದೆ ಅಂತ ನಾವು ಇಷ್ಟ ದೇವರನ್ನು ಕೂಡ ಕೇಳ್ಕೊಳ್ತಾ ಇರ್ತೀವಿ. ಮುಖ್ಯವಾಗಿ ನೆಮ್ಮದಿ ಅನ್ನೋದು ನಮಗೆ ಬೇಕು ಅಂದಾಗ ಈ ಶುಕ್ರವಾರದ ದಿನ ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ಲ ರೀತಿಯ ಕಷ್ಟಗಳು ಅನ್ನೋದು ಸುಟ್ಟು ಬೂದಿಯಾಗುವಂಥದ್ದು. ಯಾಕಂದರೆ ಶ್ರೀ ಮಹಾಲಕ್ಷ್ಮಿಗೆ ಕಾಳು ಮೆಣಸು ಅನ್ನೋದು ತುಂಬ ಇಷ್ಟವಾಗಿರುವಂಥದ್ದು. ಹಾಗೆ ತಂತ್ರ ಪರಿಹಾರಗಳಲ್ಲಿ ಇದನ್ನು ಮುಖ್ಯವಾಗಿ ಕಾಳು ಮೆಣಸನ್ನು ತಗೊಳ್ತಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿರುವ ಒಂದು ವಿಧಾನವನ್ನು ನಾವು ಫಾಲೋ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮನುಷ್ಯನಿಗೆ ಆಸೆ ಒಂದಿದ್ದರೆ ಸಾಕಾಗೋದಿಲ್ಲ, ಅದನ್ನು ನಾವು ಸರಿಯಾದಂಥ ಒಂದು ದಾರಿಯಲ್ಲಿ ಹೋದಾಗ ನಮಗೆ ನಾವು ಅದನ್ನು ರೀಚ್ ಆಗ್ತೀವಿ. ಆ ಗುರಿಯನ್ನು ತಲುಪೋದಕ್ಕೆ ದೇವರ ಆಶೀರ್ವಾದ, ಅನುಗ್ರಹ ಅನ್ನೋದು ಕೂಡ ಬಹಳನೇ ಮುಖ್ಯವಾಗಿರುತ್ತೆ. ನಮ್ಮ ಹಾರ್ಡ್ ವರ್ಕ್ ಜೊತೆ ಲಕ್ ಅಂತ ಹೇಳ್ತೀವಲ್ವ, ಆ ರೀತಿ ಆಶೀರ್ವಾದ ಅನ್ನೋದು ತುಂಬ ಮುಖ್ಯವಾಗಿರುವಂಥದ್ದು. ನೀವು ಇದರಲ್ಲಿ ಒಂದೇ ಒಂದು ಕಾಳು ಮೆಣಸು ಅನ್ನೋದು ಒಂದು ವಸ್ತು, ಇದನ್ನು ತಗೊಂಡು ಎಷ್ಟು ಪರಿಹಾರಗಳು ಮಾಡ್ಕೊಳ್ಬಹುದು ಅಂದರೆ ಲೆಕ್ಕನೇ ಇಲ್ಲ, ಅಷ್ಟು ಪರಿಹಾರಗಳಿದೆ ಕಾಳು ಮೆಣಸಿನದ್ದು. ಇದನ್ನು ನಾವು ನಂಬಿಕೆಯಿಂದ ನೀವು ಮಾಡ್ಕೊಳ್ಳಿ. ನಿಜವಾಗ್ಲೂ ಬಹಳ ಒಳ್ಳೆಯದಾಗುತ್ತೆ. ಮುಖ್ಯವಾಗಿ ಮನೆಯಲ್ಲಿ ಫಸ್ಟು ಒಂದು ಏಳು ಕಾಳುಮೆಣಸನ್ನು ತಗೊಂಡಿದ್ದೆ, ಒಂದು ಚಿಕ್ಕ ಬೌಲಲ್ಲಿ ಇಟ್ಕೊಂಡು ಲಕ್ಷ್ಮೀದೇವಿ ಹತ್ರ, ಅಂದರೆ ನೀವು ಪೂಜೆ ಮಾಡ್ಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇಡಿ ಇಟ್ಬಿಟ್ಟು ಹೇಳ್ಕೊಳ್ಳಿ. ಏನು ದುಡ್ಡು ಕಾಸಿನ ಸಮಸ್ಯೆ ಇರುತ್ತೆ ನೋಡಿ ಮನೆಯಲ್ಲಿ, ಕೋರ್ಟು ಕೇಸು ಕಚೇರಿ ಅಂತ ಇರುತ್ತೆ, ಅಥವಾ ತುಂಬಾ ಹೇಳೋಕ್ಕಾಗೋದಿಲ್ಲ ಆ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಪರಿಹಾರ ಮಾಡೋದಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಸೂಜಿಯನ್ನು ತಗೊಳ್ಬೇಕು ಸ್ನೇಹಿತರೆ. ಸೂಜಿಗೆ ನಾವು ಇದನ್ನು ಚುಚ್ಚಬೇಕು. ಆ ನೀಡಲನ್ನು ತಗೊಂಡಿದ್ದೆ, ಒಂದೊಂದೇ ಕಾಳುಮೆಣಸನ್ನು ಸು ಅದನ್ನು ತಗೊಂಡಿದ್ದೆ. ನಾವು ಎಕ್ಸ್ಟ್ರಾ ಒಂದು ಕ್ಯಾಂಡಲ್ ಆಗಿರಬಹುದು ಅಥವಾ ಒಂದು ದೀಪ ಆಗಿರಬಹುದು ತಗೊಂಡು ಒಂದೊಂದೇ ಚುಚ್ಚಿಬಿಟ್ಟು ಅದನ್ನು ನಾವೇನು ಮಾಡಬೇಕು ಅಂದರೆ, ಆ ದೀಪದ ಬೆಳಕಿರುತ್ತಲ್ವ, ಅದರಲ್ಲಿ ಇದನ್ನು ಉರಿಸ್ಬೇಕು. ನೆನಪಿಟ್ಕೊಳ್ಳಿ, ನಾವು ಮನೆಯಲ್ಲಿ ದೀಪ ಹಚ್ಚಿದಾಗ ಆ ದೀಪದಲ್ಲಿ ಇದನ್ನು ಯಾವುದೇ ಕಾರಣಕ್ಕೂ ಉರಿಸೋದಕ್ಕೆ ಹೋಗ್ಬಾರ್ದು. ಸಪ್ರೇಟಾಗಿ ತಗೊಳ್ಳಿ. ತಗೊಂಡು ಒಂದೊಂದೇ ಕಷ್ಟವನ್ನು ಹೇಳ್ಕೊಂಡು ಸುಡಿ ಇದನ್ನು ನೋಡಿ, ನಿಮ್ಮ ಮನೆಯಲ್ಲಿ ಆ ಕಷ್ಟಗಳು ಮತ್ತೆ ಮತ್ತೆ ರಿಪೀಟ್ ಆಗೋದಿಲ್ಲ. ನಿಮಗೊಂದು ದಾರಿ ಅನ್ನೋದು ಕಾಣಿಸೇ ಕಾಣಿಸುತ್ತೆ, ಸ್ಪಷ್ಟವಾದ ದಾರಿ. ಈ ರೀತಿ ಒಂದು ಪರಿಹಾರ ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ ಬಂದು, ನೀವು ಬರೀ ನಾಲ್ಕೇ ನಾಲ್ಕು ಕಾಳುಮೆಣಸನ್ನು ತಗೊಂಡಿದ್ದೆ, ನಿಮ್ಮ ತಲೆಯ ಸುತ್ತ clock wise anti clock wise ಅಂತ ಮನೆಯಿಂದ ಹೊರಗಡೆ ಬಂದುಬಿಟ್ಟಿದ್ದೆ ದೃಷ್ಟಿಯನ್ನು ತಗೊಳ್ಳಿ. ತುಂಬ ಜನಕ್ಕೆ ರಾತ್ರಿ ಮಲಗಿದಾಗ ನಿದ್ದೆ ಬರೋದಿಲ್ಲ, ಕೆಟ್ಟ ಕೆಟ್ಟ ಶ್ ಒಂದು ಕನಸು ಅನ್ನೋದು ಬರುತ್ತೆ. ಎಷ್ಟೊತ್ತಾದ್ರೂ ನಮಗೆ ಒಂಥರ ಟಯರ್ಡ್ ಆಗಿರುತ್ತೆ, ಕಣ್ಣು ಮುಚ್ಚಿದ್ರೆ ಸಾಕಪ್ಪ ನಿದ್ದೆಗೆ ಜಾರ್ತೀವಿ ಅನ್ನುವಂಥ ಮನಸ್ಥಿತಿಯಲ್ಲಿ ಇರ್ತೀವಿ. ಆದರೆ ತಲೆ ದಿಂಬಿನ ಮೇಲೆ ತಲೆ ಹಾಕಿದ್ರೆ ನಿದ್ದೆನೇ ಬರೋದಿಲ್ಲ ಎಷ್ಟೊತ್ತಾದ್ರೂ. ತುಂಬ ಜನಕ್ಕೆ ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ಯಾರಾದರೂ ಏನಾದರೂ ಮಾಡಿಸಿದ್ದಾರೆ ಅನ್ನುವಂಥ ಭಯ ಇರಬಹುದು, ಮತ್ತೊಂದು ಇರಬಹುದು. ಅವುಗಳನ್ನು ನೀವು ಹೇಳ್ಕೊಳ್ತಾ ಈ ರೀತಿ ದೃಷ್ಟಿ ತೆಗೆದುಬಿಟ್ಟಿದ್ದೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತಂದ್ಬಿಟ್ಟು ನಿಮ್ಮ ಮನೆಯಿಂದ ಸ್ವಲ್ಪ ದೂರಕ್ಕೆ ಹೋಗಬೇಕು, ರಸ್ತೆ ಇರಬೇಕು ನೋಡ್ಕೊಳ್ಳಿ. ಆ ರಸ್ತೆ ಮೇಲೆ ಹಾಕ್ಬಾರ್ದು, ಒಂದು ಸೈಡಿಗೆ ನಿಂತ್ಕೊಂಡಿದ್ದೆ ತಗೊಂಡು ನಮ್ಮ ಕಷ್ಟಗಳೆಲ್ಲ ಈ ಥರ ನಾಲ್ಕು ದಿಕ್ಕಿಗೆ ಹೋಗ್ಬಿಡ್ಲಿ ಅಂತಂದ್ಬಿಟ್ಟು ನೀವು ಕೇಳ್ಕೊಂಡಿದ್ದೆ. ಇದನ್ನು ಬಿಸಾಕ್ಬಿಟ್ಟು ಬಂದಾಗ ಮನೆ ಒಳಗಡೆ ಹಂಗೆ ಬಂದುಬಿಡಬೇಡಿ. ಮನೆ ಒಳಗಡೆ ಬರೋದಕ್ಕೆ ಮುಂಚೆ ಹೊರ್ಗಡೆನೇ ಕೈ ಕಾಲು ಮುಖ ತೊಳ್ಕೊಂಡು ನಾವು ಮನೆ ಒಳಗಡೆ ಬರಬೇಕು. ಇದು ಇಷ್ಟು ಸಣ್ಣ ವಸ್ತು ಆದರೆ ತುಂಬ ಪವರ್ ಇರುತ್ತೆ. ಇದನ್ನು ಬಳಸುವ ವಿಧಾನ ಕೂಡ ತಿಳಿಸಿದ್ದೀನಿ. ಈ ರೀತಿ ನಾವು ಮಾಡಿಕೊಂಡಾಗ ಎಷ್ಟೇ ಕಷ್ಟಗಳಿದ್ದರೂ, ಯಾರು ಏನೇ ಮಾಡಿಸಿದ್ರು, ಅಥವಾ ನಮ್ಮಿಂದ ದೂರ ಆಗಿದ್ದರೆ, ಅಂದರೆ ಬಾಯಿ ಮಾತಿಂದ ದೂರ ಆಗಿದ್ದಾರೆ, ಸಂಬಂಧಗಳು ಕಿತ್ತೋಗಿದೆ, ಅವರು ಮತ್ತೆ ನಮ್ಮ ಜೊತೆ ಚೆನ್ನಾಗಿರಬೇಕು, ನಮ್ಮನ್ನು ಮಾತಾಡಿಸ್ಬೇಕು, ಪ್ರೀತಿಯಿಂದ ಇರಬೇಕು, ಈ ರೀತಿ ಕೇಳ್ಕೊಳ್ಳಿ. ಆ ಥರ ಕೇಳಿಕೊಂಡು ಇದನ್ನು ರೋಡ್ ಮೇಲೆ ಬಿಸಾಕ್ಬಿಟ್ಟು ಬನ್ನಿ. ಇನ್ನು ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನು, ಕಷ್ಟಗಳನ್ನು ದೂರ ಮಾಡೋದಕ್ಕೆ ಅಂತ ಏಳು ಕಾಳು ಮೆಣಸದ್ದು ಮಾಡಿರ್ತೀವಿ. ಇನ್ನು ನಾಲ್ಕು ಕಾಳು ಮೆಣಸಿನದ್ದು ನಾವು ಯಾರಿಂದ ದೂರ ಆಗಿರ್ತೀವಿ ಅಥವಾ ನಮಗೆ ರಾತ್ರಿ ನಿದ್ದೆ ಬರೋದಿಲ್ಲ, ಕೆಟ್ಟ ಕನಸು ಬರುತ್ತೆ, ಒಂಥರ ಬಾಡಿನಲ್ಲಿ ಏನೋ ಒಂಥರ ನಿಶಕ್ತಿ, ಕೆಲಸ ಮಾಡುವಂಥ ಆಸಕ್ತಿ ಅನ್ನೋದು ಇರೋದಿಲ್ಲ, ಅದಕ್ಕೋಸ್ಕರ ಇದನ್ನು ಮಾಡಿಕೊಳ್ಳುವಂಥದ್ದು. ಎರಡೂ ರೀತಿಯಲ್ಲೂ ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಕೆಲವೊಂದು ವಾರಗಳು ಮಾಡ್ಕೊಳ್ತಾ ಬನ್ನಿ ನೋಡಿ, ನಿಮಗೆ ನಿಮ್ಮ ಒಂದೊಂದೊಂದೇ ಕೋರಿಕೆಗಳಾಗಿರಬಹುದು ಅಥವಾ ರಾತ್ರಿ ನಿದ್ದೆ ಮಾಡುವಾಗ ಆರೋಗ್ಯ ಸಮಸ್ಯೆ ಇರಬಹುದು, ಎಲ್ಲವೂ ಸುಧಾರಣೆ ಕಾಣೋದಕ್ಕೆ ಪ್ರಾರಂಭ ಮಾಡುತ್ತೆ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.